ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾವಿವತ್ತು ಹೊನ್ನವ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ತಾವರೆಕೆರೆ ರೂಟಲ್ಲಿ ಇರೋದು. ನಾವು ಬಂದ್ಬಿಟ್ಟು ಬೆಂಗಳೂರಿಂದ ಹೋಗ್ತಾ ಇದ್ದೀವಿ. ಸ್ಯಾಟಲೈಟಿಂದ ಹೋಗ್ಬಿಟ್ಟು ಅಲ್ಲಿ ಸುಗ್ನಳ್ಳಿಲಿ ಇಳ್ಕೊಂಡು ಅಲ್ಲಿ one forty three A B C bus ಬರುತ್ತೆ. ಅದ್ರಲ್ಲಿ ಹೋದ್ರೆ ಹೋಗುತ್ತೆ. ಅಂದರೆ ತಾವರೆಕೆರೆಗೆ ಹೋಗೋ ಬಸ್ಸಲ್ಲಿ ಹೋದ್ರೆ ಹೋಗ್ಬೋದು. ತಾವರೆಕೆರೆಗಿಂತ ಹಿಂದೆನೇ ಒಂದು ಮೂರು ಸ್ಟಾಪ್ಗೇನೋ ಹೊನ್ನಗನಹಟ್ಟಿ ಅಂತ ಒಂದು ಸ್ಟಾಪ್ ಸಿಗುತ್ತೆ, ಅಲ್ಲೇ ಇಳ್ಕೋಬೇಕು. ಫಸ್ಟ್ ಟೈಮ್ ಹೋದ್ರೆ ನಮಗೆ ಗೊತ್ತಾಗಲ್ಲ, ಅಲ್ಲಿ ಬಸ್ ಸ್ಟಾಪ್ ಆ ಥರ ಏನಿಲ್ಲ. ಊರಲ್ಲಿ ಇರುತ್ತಲ್ಲ ಆ ಥರ ಸುಮ್ಮನೆ ಹಾಗೆ ಬಸ್ ಸ್ಟಾಪ್ ಇದೆ. ನಾವು ಕಂಡಕ್ಟ್ರಿಗೆ ಹೇಳಿದ್ರೆ ಅವರು ನಮ್ಮನ್ನ ಇಳಿಸ್ತಾರೆ. ಅಲ್ಲಿಂದ ಹೋದ್ರೆ ಮುಂದೆ ಅಪೋಸಿಟಲ್ಲಿ ಆಟೋಗಳಿರುತ್ತೆ. ಆಟೋಗೆ ಹೋದ್ರೆ ಟ್ವೆಂಟಿ ರುಪೀಸು. ಅವರು ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗ್ತಾರೆ. ನೋಡಿ, ಇದೆ ಹೊನ್ನವ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಮಠ. ನಾವು ಆಟೋದಲ್ಲಿ ಬಂದ್ವಿ. ಟ್ವೆಂಟಿ ರುಪೀಸ್ ಏನೋ ತಗೋತಾರೆ. ಅಲ್ಲೊಂದು ಸ್ವಲ್ಪ ದೂರ ಇಳಿಸ್ತಾರೆ. ಇದೇನೆ ನಾವು ಹೋಗಿದ್ದಿದ್ದು ಫ್ರೈಡೆ, ಹಾಗಾಗಿ ತುಂಬಾ ರಶ್ ಏನಿರ್ಲಿಲ್ಲ. ಮತ್ತೆ ಮಧ್ಯಾಹ್ನ ಕೂಡ ಆಗ್ಬಿಟ್ಟಿತ್ತು ನಾವು ಹೋಗುವಷ್ಟರಲ್ಲಿ. ಸ್ಯಾಟರ್ಡೆ ಮತ್ತೆ ಸಂಡೇ ಥರ್ಸ್ಡೇ ಹೋದ್ರೆ ತುಂಬಾ ರಶ್ ಇರುತ್ತಂತೆ. ಬಟ್ ನಾವು ಹೋಗಿದಾಗ ಏನು ಅಷ್ಟೊಂದು ರಶ್ ಇರ್ಲಿಲ್ಲ. ಬಟ್ ಕಾಯಿ ಕಟ್ಟಿರ್ತಾರಲ್ಲ ಅವರೆಲ್ಲ ಬಂದು ಪ್ರದಕ್ಷಿಣೆ ಹಾಕೋದು, ತುಪ್ಪದ ಆರತಿ ಮಾಡೋದು ಮಾಡ್ತಾ ಇದ್ರು. ನಾವು ಹೋಗೋ ಅಷ್ಟರಲ್ಲಿ ಒಂದ್ ಗಂಟೆ ಮೇಲೆ ಆಗ್ಬಿಟ್ಟಿತ್ತು. ಅಷ್ಟೊತ್ತಲ್ಲಿ ಸಂಕಲ್ಪ ಸೇವೆ ನಡೆಯಲ್ವಂತೆ. ಆ ಒಂದ್ ಗಂಟೆಯಿಂದ ಐದು ಗಂಟೆವರೆಗೂ ಇರಲ್ಲ. ಸರಿ ಅಂದ್ಬಿಟ್ಟು ನಾವಲ್ಲಿ ಹೋಗಿ ಗುರುಗಳ ಹತ್ರ ಕೇಳಿದ್ವಿ, ಆ ಕಾಯಿ ಕಟ್ಟೋದು ಹೇಗೆ ಅಂತ. ಅವ್ರು ಹೇಳಿದ್ರು, ನಿಮ್ದು ಏನ್ ಪ್ರಾಬ್ಲಮ್ಮು ಅದ್ರ ಮೇಲೆ ಕಾಯಿ ಕಟ್ಟಬೇಕು, ಅದ್ರ ಮೇಲೆ ಪ್ರದಕ್ಷಿಣೆ ಹಾಕ್ಬೇಕು ಅಂತ ಹೇಳಿದ್ರು. ಬಟ್ ಮದ್ವೆ ಆಗಿರೋರಿಗೆ ಗಂಡನ್ನು ಜೊತೆಲಿ ಕರ್ಕೊಂಡು ಹೋಗಿ ಇಬ್ರು ಸೇವೆ ಮಾಡ್ಬೇಕಂತೆ. ಇಲ್ಲೇನೆ ಗುರುಗಳಿರ್ತಾರೆ, ಇಲ್ಲಿ ಹೋಗಿ ಕೇಳಿದ್ರೆ ಅವರು ನಮ್ಗೆ ಹೇಳ್ತಾರೆ ಏನ್ ಪ್ರಾಬ್ಲಮ್ಮು, ಅದ್ರ ಮೇಲೆ ನಾವ್ ಯಾವ ಕಾಯಿ, ಎಷ್ಟು ಕಾಯಿ ಕಟ್ಬೇಕು, ಎಷ್ಟು ವಾರ ಕಾಯಿ ಕಟ್ಬೇಕು, ಮತ್ತೆ ಎಷ್ಟು ಪ್ರದಕ್ಷಿಣೆ ಹಾಕ್ಬೇಕು ಅಂತ ಹೇಳ್ತಾರೆ. ನೋಡಿ, ಇವರೆಲ್ಲ ಕಾಯಿ ಕಟ್ಟಿರ್ತಾರಲ್ಲ, ಅದನ್ನ ಬಿಚ್ಕೊಂಡು ಬಂದು ಪ್ರದಕ್ಷಿಣೆ ಹಾಕ್ತಾ ಇರೋದು. ಇವಾಗ ನಾವ್ ಯಾವ ವೀಕಲ್ಲಿ ಕಾಯಿ ಕಟ್ಟಿರ್ತೀವೋ ಅದೇ ವೀಕು ಪ್ರತಿ ವೀಕು ಹೋಗ್ಬಿಟ್ಟು ಪ್ರದಕ್ಷಿಣೆ ಮಾಡೋದು. ಅವ್ರು ಎಷ್ಟು ವೀಕ್ ಹೇಳಿರ್ತಾರೋ ಅಷ್ಟು. ಅಂದ್ರೆ ಥರ್ಸ್ಡೇ ಕಟ್ಟಿದ್ರೆ ಥರ್ಸ್ಡೇನೆ ಹೋಗ್ಬೇಕು, ಫ್ರೈಡೇ ಕಟ್ಟಿದ್ರೆ ಫ್ರೈಡೇನೆ ಹೋಗ್ಬೇಕು, ಆ ಥರ. ಮತ್ತೆ ನಾವು ಕಾಯಿ ಕಟ್ಟಿದ್ರೆ ಈ ಥರ ಡೀಟೇಲ್ ಆಗಿ ಒಂದು ಪೇಪರ್ ಕೊಡ್ತಾರೆ. ನಾನಿವಾಗ ತೋರಿಸ್ತಾ ಇದ್ದೀನಲ್ಲ, ಈ ತರ ಒಂದು ಪೇಪರ್ ಕೊಡ್ತಾರೆ. ಇದರಲ್ಲಿ ಟಿಕ್ ಮಾಡಿ ಕೊಡ್ತಾರೆ. ನಾವು ಏಯ್ಟೀನ್ ವೀಕ್ಸ್ ಕಟ್ಬೇಕಾ, ಟ್ವೆಂಟಿ ಒನ್ ಕಟ್ಬೇಕಾ, ಟ್ವೆಂಟಿ ಏಯ್ಟ್ ವೀಕ್ಸ್ ಕಟ್ಬೇಕಾ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಇವು ಕಾಯಿ ಕಟ್ಟಿ ಇಪ್ಪತ್ತೊಂದು ವಾರ ಹೇಳಿದ್ರೆ ಇಪ್ಪತ್ತೊಂದು ವಾರ ಎಲ್ಲ ಆದ್ಮೇಲೆ ಅಲ್ಲಿ ಒಂದು ಹೋಮ ಮಾಡ್ತಾರಂತೆ. ಅದಕ್ಕೆ ಎಂಟು ಸಾವಿರ ಆಗುತ್ತಂತೆ. ಅದಕ್ಕೆ ನಾವು ಕಟ್ಟಿರೋ ಕಾಯಿನ ಆ ಹೋಮಕೊಂಡಕ್ಕೆ ಕಾಯಿನ ಹಾಕಿದ್ರೆ ಅಲ್ಲಿಗೆ ನಮ್ಮ ಸಂಕಲ್ಪ ಸೇವೆ ಕಂಪ್ಲೀಟ್ ಆಗುತ್ತಂತೆ. ನಾವು ಹೋಗಿದ ಕಾಯಿ ಕಟ್ತಾ ಇರ್ಲಿಲ್ಲ, ಹಾಗೆ ಸುಮ್ಮನೆ ಪ್ರದಕ್ಷಿಣೆ ಹಾಕೊಂಡು ಬಂದ್ವಿ.
ಪ್ರತಿ ವಾರನೂ ಹೊಸ ಕಾಯಿ ಕಟ್ಟಬೇಕು ಅಂತ ಏನಿಲ್ಲ, ನಾವು ಕಟ್ಟಿರ್ತೀವಲ್ಲ ಅದೇ ಕಾಯಿನ. ಇವಾಗ ನಮ್ದು ಯಾವ ಲೆಟರ್ ಇಂದ ಹೆಸರು ಶುರು ಆಗುತ್ತೆ, ಇವಾಗ ನನ್ನ ಹೆಸರು ಸುವರ್ಣ, ಆದ್ರೆ ಎಸ್ ಇಂದ ಶುರು ಆಗುತ್ತೆ. ಸೊ ಎಸ್ ರೋಲಲ್ಲಿ ಹೋಗ್ಬಿಟ್ಟು ನನ್ನ ಕಾಯಿನ ಕಟ್ಟಬೇಕು. ನಾನು ಯಾವ ಕಾಯಿ ಕಟ್ಟಿರ್ತೀನೋ ಅದಕ್ಕೆ ಏನಾದ್ರೂ ಮಾರ್ಕ್ ಮಾಡ್ಕೊಂಡಿರ್ಬೇಕು. ನೋಡಿ, ಆ ಥರ ಕೆಲವರು ಕವರ್ ಹಾಕಿ ಕಟ್ಕೊಂಡಿದಾರಲ್ಲ ಆ ಥರ. ನಾವು ಪ್ರತಿ ಒಂದ್ ವೀಕು ಅಂದ್ರೆ ಟ್ವೆಂಟಿ ಒನ್ ವೀಕು ಹೋಗ್ಬಿಟ್ಟು ಅದೇ ಕಾಯಿನ ಬೀಚ್ಕೊಳ್ಳೋದು, ಪ್ರದಕ್ಷಿಣೆ ಹಾಕೋದು, ಮತ್ತೆ ತಗೊಂಡೋಗಿ ಅಲ್ಲೇ ಕಟ್ಟೋದು, ಆ ಥರ ಇರುತ್ತೆ. ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಡಿ ಜಿ ಅಂತ, ಆ ಥರ ನಮ್ದು ಯಾವ ಲೆಟರ್ ಇರುತ್ತೋ ಆ ಲೆಟರ್ ಹತ್ರ ಹೋಗ್ಬಿಟ್ಟು ಕಾಯಿನ ಕಟ್ಟಬೇಕು. ನೋಡಿ, ಇಲ್ಲಿ ಸೈಡಲ್ಲಿ ಜಾಗ ಇದೆಯಲ್ಲ, ಇಲ್ಲಿ ತುಂಬಾ ಫುಲ್ಲು ಸುತ್ತ ದೇವಸ್ಥಾನದ ಸುತ್ತ ಎಲ್ಲ ಹೋಗಿ ಕಾಯಿನ ಕಟ್ಟೋದು. ಇದೇ ಹೋಮಕೊಂಡ ಹೋಮ ಮಾಡುವಂಥದ್ದು. ನಾವು ಪ್ರತಿ ಹೋದಾಗೆಲ್ಲ ತುಪ್ಪದ ಆರತಿ ಮಾಡ್ತಾ ಇದ್ದಾರಲ್ಲ, ಆ ತುಪ್ಪದ ಆರತಿದು ಕೂಡ ಅಲ್ಲೇ ಹಾಕೋದು, ಮತ್ತೆ ಹೋಮನೂ ಕೂಡ ಅಲ್ಲೇ ಮಾಡ್ತಾರಂತೆ. ಈ ಹೋಮಕ್ಕೆ ನಾವು ಕಟ್ಟಿರುವಂತ ಕಾಯಿ ಹಾಕಿದ್ರೆ ಅಲ್ಲಿಗೆ ನಮ್ಮ ಸಂಕಲ್ಪ ಸೇವೆ ಕಂಪ್ಲೀಟ್ ಆಗುತ್ತಂತೆ. ಹಾಗೆ ನಾವು ಹೋಗಿದ್ದ ಟೈಮಲ್ಲಿ ಪ್ರಸಾದ ಕೂಡ ಕೊಡ್ತಾ ಇದ್ರು, ಪೊಂಗಲು. ಆ, ಪ್ರಸಾದ ತಿನ್ಕೊಂಡು ಬಂದ್ವಿ. ನಾವು ಹೋಗಿದ್ದ ಟೈಮಲ್ಲಿ ಏನಾದರೂ ಆಟೋ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಆಟೋದವ್ರು ಅವ್ರ ನಂಬರ್ ಕೂಡ ಹಾಕಿದ್ದಾರೆ. ನಾನು ವಿಡಿಯೋ ಕೊನೆಯಲ್ಲಿ ತೋರಿಸಿದ್ದೀನಿ. ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಮ್ಮನ್ನ ಬಂದು ಪಿಕ್ ಮಾಡ್ಕೊಂಡು ಹೋಗ್ತಾರೆ. ದೇವಸ್ಥಾನದ ಪ್ರಸಾದ ಅಂದ್ರೆ ಹಾಗೆ ಅಲ್ವಾ, ಏನೋ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಸೊ ಪ್ರಸಾದ ಎಲ್ಲ ತಿನ್ಕೊಂಡು ಹಾಗೆ ಒಂದ್ ಹತ್ತು ನಿಮಿಷ ಕೂತಿದ್ದು ದೇವ್ ನಾವು ಬಂದ್ವಿ. ಬಂದಾಗ ಆಟೋ ಇರ್ಲಿಲ್ಲ, ಬಟ್ ಒಂದ್ ಐದ್ ನಿಮಿಷ ವೆಯ್ಟ್ ಮಾಡಿದ್ರಿ ಆಟೋ ಬಂತು. ನೋಡಿ, ಇದೇ ಆಟೋದವ್ರ ನಂಬರು. ಇದಕ್ಕೆ ಕಾಲ್ ಮಾಡಿದ್ರೆ ಅವ್ರು ಬಂದು ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.